ಕೌಡೂರು ಗ್ರಾಮದ ರಂಗನಪಲ್ಕೆಯ ಶೇಡಿಗುಡ್ಡೆ ಕರಿಕುಮೇರಿ ಪಾತಾವುಗೆ ಸಂಪರ್ಕಿಸಿದ ಡಾ. ಬಿ.ಆರ್. ಅಂಬೇಡ್ಕರ್ ರಸ್ತೆ ದುರಸ್ತಿಗೆ ಗ್ರಾಮಸ್ಥರು ತೀವ್ರ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಯುತ ಸುಬೋಧ್ ಅವರು ಹಾಜರಾಗಿ, ಕಾರ್ಕಳ ತಾಲೂಕಿನಲ್ಲಿ ಈ ರೀತಿಯ ರಸ್ತೆ ಎಲ್ಲಿಯೂ ನೋಡಲಿಲ್ಲ. ರಸ್ತೆಯು ತೀವ್ರವಾಗಿ ಹದಗೆಟ್ಟಿದೆ. ಸ್ಥಳೀಯ ಪಂಚಾಯತ್ ಆದ ಬೈಲೂರು ಗ್ರಾಮ ಪಂಚಾಯತ್ ಸದಸ್ಯರು ಈ ಬಗ್ಗೆ ಗಮನ ಹರಿಸಬಹುದು. ಆದರೆ ಇದು ಈ ರೀತಿಯಾದಂತಹ ನಿರ್ಲಕ್ಷ್ಯ ಬೇಸರ ಸಂಗತಿ. ಹಾಗೂ ಪ್ರತಿಭಟನೆ ಸ್ಥಳದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡುವ ಮೂಲಕ ಮಾತನಾಡಿ ರಸ್ತೆಯ ಬಗ್ಗೆ ವಿವರಣೆ ಕೇಳಿದರು. ಹಾಗೆ ರಸ್ತೆ ಬಗ್ಗೆ ಎಂಎಲ್ಸಿ ಫಂಡ್ ಮನವಿ ಪತ್ರ ತಯಾರಿಸಲು ಸೂಚಿಸಿದರು ಮತ್ತು ಎಂಎಲ್ಸಿ ಮಂಜುನಾಥ್ ಭಂಡಾರಿ ಅವರಿಗೆ ಕರೆ ಮಾಡಿ ರಸ್ತೆಯ ಪರಿಸ್ಥಿತಿ ಬಗ್ಗೆ ವಿವರಿಸಿದರು. ಮಂಜುನಾಥ್ ಭಂಡಾರಿ ಅವರು ಗ್ರಾಮಸ್ಥರಿಗೆ ರಸ್ತೆಯನ್ನು ಸರಿಪಡಿಸುವ ಬಗ್ಗೆ ಆಶ್ವಾಸನೆ ನೀಡಿದರು.
6ನೇ ತಾರೀಕು ಒಂಜಿ ಏನ ಪ್ರತಿಭಟನೆ ಬೇತೆ ಕಾಂಗ್ರೆಸ್ ರಾಜ್ಯಾಡಳಿತದ ವಿರುದ್ಧ ಐಕ್ ಮತ್ತಲೇ ಎಂಕಲ್ನ ಅಭಿಪ್ರಾಯ ಏನ ಪಂಡ, ಎಂಕಲ್ನ ರೋಡು ಎಂಕಲ್ ಓಟು ಪಾಡ್ನು, ಎಂಕಲ್ನ ಕಾರ್ ಮುದೆಲ್ಗ ಅಗಲ್ ನನ ಬರೋಡತ್ತ ಎಂಕಲ್ ಅಡೆ ಪೋಪಿಜ. ನೆಕ್ಸ್ಟ್ ಬರ್ತಿನ ಪಂಚಾಯತಿ ಓಟು, ಪಂಚಾಯತಿ ಓಟುಗ್ಲ ಎಂಕಲ್ ಈತ್ ಜನಟಲ ಬಹಿಷ್ಕಾರ ಮಲ್ಪ. ವಾ ಓಟ್ಲ ಪಂಚಾಯತಿ ಓಟ್ ಅವಾರ್ಡ್ ಮಿತ್ ನೆಕ್ಸ್ಟ್ ಬರ್ತಿನ ಒವೆ ಪೈಯರ್ದ ಓಟ್ ಅವಾರ್ಡ್ ನಾನು ಎಂಕಲ್ ಪಾಡುಜ. ಈ ರಸ್ತೆ ಎಂಕಲೆ ಮರಿಯಲರ್ದೊಲ ರಿಪೇರಿ ಅವಾರ್ಡ್ ಇಜ್ಜಿಂಡ ಅವೇ ನೆಕ್ಸ್ಟ್
ಎರೆಗ್ಲ ವಾ ಪಕ್ಷದಗಲೆಲ್ಲ
ಪಕ್ಷ ತೂಪುಜ. ಮೂಲು ಕಾಂಗ್ರೆಸ್ ನಿಗಲ ಪಕ್ಷ ಆಡು ಅಥವಾ ಬೊಕ್ಕೊರಿಯನ ಪಕ್ಷ ತೂಪುಜ. ಸೀದಾ MLA ಶಾಸಕರ ನಡೆಪೋದು ಬಹಿಷ್ಕಾರ ಪಡುವ. ಐವ್ರದ್ದು ಮುಂಚೆ ಎಂಕಲ ಮಾತ ಗ್ರಾಮಸ್ಥೆ ರಡ್ಡ್ ಇನ್ ಅಂಚಿಡ್ದು ಕರ್ಂಜಾರಿಡ್ದು ಬತ್ತಿನ ಜೀವನ್ ಜ್ಯೋತಿ ರಸ್ತೆ ಬಂದು ಅವಲ ಸರಿ ರಿಕ್ಷಾದಗಳು ಬರಕ್ಕೆ ಮುಲ್ತು ಬತ್ತಿನ ಅವು ಟಚ್ ಆತ್ನ ರಡ್ಡು ಒಳ್ಳೆ ಒಟ್ಟು ರಿಪೇರಿ ಆಗಿ ಬರೋದು ಎಂಕಲ್.
ಪುನಃ ಈ ರಸ್ತೆ ಅಂಚಾದ್ ಈ ರಸ್ತೆಗ್
ರಸ್ತೆ ಬೋರ್ಡು ನಿಕುಲಾದ ಒಂಜಿ ಹೋರಾಟದ ಮುಖಾಂತರ ಆಮೇಲೆ ಸರಿ ಮಲ್ಪೋಡು ಬಂದು ಸೇರ್ತಾರೆ. ನಿಜವಾದ ಒಂದು ನಿಜವಾದ ಮೆಚ್ಚೋಡಾಯನ ವಿಚಾರ. ದಾಯೆಪಂಡ ನಂಕ್ಲಿಗೆ ಅನ್ಯಾಯ ಅನಗ ಅದು ಸರ್ಕಾರದ ನಮ್ಮದಾಲ ಕೇನೋಡು ಬಂದಾನಾಗ ನಮ್ಮನೆ ಬೊಬ್ಬೆ ಪಾಡೋಡು ಅಂತಂದ್ರೆ ನನೋರಿಗೆ ನಂಬುದು ನಮ್ಮ ಕುಲ್ನಾತ್. ಅಂಚೆ ನಿಕುಲು ಪೂರ ಸೇರಿದಿನ ಅರ್ಧ ನಿಕುಲಿಗೆ ಇನ್ನು ಗೆಲುವಾಯ್ಲೆಕ್ಕ ಆಪುಂಡು ಬಂದು ಎನ್ನ ಒಂಜಿ ಬರ ಎನ್ನ ನಂಬಿಕೆ. ಯಾಕಂದ್ರೆ ಹೋರಾಟ ಮಲ್ತದ ದೀಪನ ಪರಿಸ್ಥಿತಿ ಇತ್ತೆ ಆತನ್. ಯಾಕಂದ್ರೆ ಜನಪ್ರತಿನಿಧಿಗಳ ಪರಿಸ್ಥಿತಿ ಅಂಚ ಉಂಡು. ಏರೇ ಜನಕ್ಲ ಮೂಲ ಬತ್ತು ಜನಕ್ಲ ನಡುಟು ಬತ್ತದ ಓಟು ಕೆನ್ನಗ ಕೇಂದ್ರ ಎಂಕುಲು ಪೂರ ಮಲ್ಪ ಬಂದು ಭರವಸೆ.